ಸಂದರ್ಭದಲ್ಲಿ ಟೆಂಡರ್ ನೀಡಲಾಗುತ್ತಲ್ಲ, ಟೆಂಡರ್ ನೀಡುವ ವಿಚಾರದಲ್ಲೂ ಕೂಡ ಮುಸ್ಲಿಮರಿಗೆ ಮೀಸಲಾತಿ ನೀಡೋದು ಪಕ್ಕಾ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಆ ಮೂಲಕ ಕಾಂಗ್ರೆಸ್ ಮತ್ತೊಂದು ಹಂತದ ಓಲೈಕೆ ರಾಜಕಾರಣದ ಮೊರೆ ಹೋದಂತ ಸಾಧ್ಯತೆಗಳು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡೋದಕ್ಕೆ ಕ್ಯಾಬಿನೆಟ್ ಸಮ್ಮತಿ ಸೂಚಿಸಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಕೆಟಿಪಿಪಿ ಕಾಯ್ದೆ ತಿದ್ದುಪಡಿಗೆ ಕ್ಯಾಬಿನೆಟ್ ಒಪ್ಪಿಗೆ ಸೂಚಿಸಿದೆ. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಅಧಿವೇಶನದಲ್ಲಿ ತಿದ್ದುಪಡಿ ಕಾಯ್ದೆ ಮಂಡನೆಯಾಗಿದೆ. ಒಂದು ಕೋಟಿ ತನಕ ಕಾಮಗಾರಿಗಳಲ್ಲಿ muslim ಮೀಸಲಾತಿ ನೀಡಲಾಗುತ್ತೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಹಿಂದುಳಿದ ವರ್ಗಗಳಿಗೆ ಮಾತ್ರ ಈ ಮೀಸಲಾತಿ ಇತ್ತು, ಈಗ ಮುಸ್ಲಿಮರು ಕೂಡ ಅದಕ್ಕೆ ಸೇರ್ಕೊಳ್ತಿದ್ದಾರೆ. ಇದೀಗ muslim ಸಮುದಾಯಕ್ಕೂ ಕೂಡ ಮೀಸಲಾತಿಯನ್ನ ವಿಸ್ತರಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅನ್ನೋದು ಬಹಳ ಸ್ಪಷ್ಟ. muslim ಮೀಸಲಾತಿಯ ಬಗ್ಗೆ ಜನವರಿಯಲ್ಲೇ ನಿಮ್ಮ republic kannada ವರದಿ ಬಿತ್ತರಿಸಿತ್ತು. ಇಂಥದ್ದೊಂದು ಪ್ರಸ್ತಾವನೆ ಸರ್ಕಾರದ ಮುಂದೆ ಇದೆ, ಅದಕ್ಕೆ ಸಮ್ಮತಿ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಇತ್ತು. ಈಗ ಸಂಪುಟದಲ್ಲೇ ಅದಕ್ಕೆ ಒಪ್ಪಿಗೆ ಸಿಕ್ಕಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಇದಕ್ಕೆ ಆರಂಭದಲ್ಲಿ ಯಾವಾಗ ಇಂಥದ್ದೊಂದು ಪ್ರಸ್ತಾವನೆ ರಾಜ್ಯ ಸರ್ಕಾರದ ಮುಂದೆ ಇದೆ ಅಂತ ಹೇಳಲಾಗ್ತಾ ಇತ್ತು, ಆಗಲೇ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗೋದಕ್ಕೆ ಶುರುವಾಗಿತ್ತು. ಮುಸ್ಲಿಮರಿಗೆ ಕಾಮಗಾರಿಯ ಟೆಂಡರ್ ವಿಚಾರದಲ್ಲೂ ಕೂಡ ಮೀಸಲಾತಿ ಕೊಡೋದಕ್ಕೆ ಹೇಗ್ ಸಾಧ್ಯ ಆಗುತ್ತೆ, ಓಲೈಕೆ ರಾಜಕಾರಣ ಮಾಡ್ತಾ ಇದ್ದೀರಾ ಅನ್ನೋದನ್ನ ಬಹುತೇಕರು ಪ್ರಶ್ನೆ ಮಾಡಿದ್ರು. ಬಟ್ ತುಷ್ಟೀಕರಣದ ರಾಜಕೀಯ, ಓಲೈಕೆ ರಾಜಕಾರಣನೋ ಎಲ್ಲವನ್ನ ಪಕ್ಕಕ್ಕಿಟ್ಟು ರಾಜ್ಯ ಸರ್ಕಾರ ಸಂಪುಟದಲ್ಲೇ ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಗೆ ಸೂಚಿಸಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅದು ಕೂಡ ಒಂದು ಕೋಟಿ ತನಕ ಒಂದಷ್ಟು ನಿಯಮಗಳಿದೆ. ಒಂದು ಕೋಟಿ ಮೀರಿದ ಟೆಂಡರ್ನಲ್ಲಿ ಮೀಸಲಾತಿ ಅನ್ವಯ ಆಗೋದಿಲ್ಲ ಅಂತೆ. ಒಂದು ಕೋಟಿ ತನಕ ಯಾವುದೇ ಟೆಂಡರ್ಗಳನ್ನ ನೀಡುವಾಗ್ಲೂ ಕೂಡ ಅಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡಲೇಬೇಕು ಅನ್ನುವಂಥ ಒಪ್ಪಿಗೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಬಸವರಾಜ್, ಈ ಹಿಂದೆ ಇಂಥದ್ದೊಂದು ಪ್ರಸ್ತಾವನೆ ಬಂದಿದೆ ಅಂದಾಗ್ಲೇ ಒಂದು ಹಂತದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇತ್ತು. ಈಗ ಆಲ್ರೆಡಿ ಕ್ಯಾಬಿನೆಟ್ ನಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಗೆ ನೀಡಲಾಗಿರೋದ್ರಿಂದ ಮತ್ತೊಂದು ಹಂತದ ತುಷ್ಟೀಕರಣದ ರಾಜಕ ರಾಜಕಾರಣಕ್ಕೆ ಕಾಂಗ್ರೆಸ್ ಮುಂದಾಯ್ತಾ ಅನ್ನೋದು ಪ್ರಶ್ನೆ.
ಖಂಡಿತ ಶ್ರುತಿ, ಈ ಒಂದು ಮುಸ್ಲಿಮರಿಗೆ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ muslim ಮೀಸಲಾತಿಯನ್ನು ನೀಡಲಾಗ್ತದೆ ಅನ್ನುವಂಥ ವಿಚಾರ ಬಂದಾಗಲೇ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಆ ಸರ್ಕಾರ, ರಾಜ್ಯ ಸರ್ಕಾರ ಕೂಡ ಆ ತರಹದ ಬೆಳವಣಿಗೆಗಳು ಆಗ್ತಿಲ್ಲ ಅನ್ನುವಂಥ ಮಾತನ್ನು ಹೇಳಿತ್ತು. ಆಗ ಉಪಚುನಾವಣೆಗಳು ನಡೀತಾ ಇತ್ತು ಮೂರು ಕ್ಷೇತ್ರಗಳದ್ದು. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಅನಿವಾರ್ಯತೆ ಇತ್ತು, ಅದನ್ನ ತೋ ನುಣುಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿತ್ತು. ಈ ಬಗ್ಗೆ republic kannada ಅಥೆಂಟಿಕ್ ಆಗಿ ಒಂದು ಸುದ್ದಿಯನ್ನು ಬಿತ್ತರಣೆ ಮಾಡಲಿತ್ತು. ಬಜೆಟ್ ಅಧಿವೇಶನದಲ್ಲಿ ಈ ಒಂದು ಬಿಲ್ಲನ್ನು ತರ್ತಾರೆ, ಬಿಲ್ಲನ್ನು ಪಾಸ್ ಮಾಡ್ಕೋತಾರೆ ಮತ್ತು ಬಜೆಟ್ನಲ್ಲಿ ಕೂಡ ಘೋಷಣೆ ಮಾಡ್ತಾರೆ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಮೀಸಲಾತಿ ಕೊಡೋದ್ರ ಬಗ್ಗೆ ಕಾಮಗಾರಿಯಲ್ಲಿ ಅನ್ನುವಂಥ ಒಂದು ಸುದ್ದಿಯನ್ನು ಜನವರಿ ಇಪ್ಪತ್ತಾರನೇ ತಾರೀಕನೇ ನಾವು ಬಿತ್ತರ ಮಾಡಿದ್ವಿ. ಈ ತರಹದ ಸುದ್ದಿ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿತ್ತು. ಈಗ ಬಜೆಟ್ ಅಧಿವೇಶನ ನಡೀತಾ ಇರೋದ್ರಿಂದ ಬಜೆಟ್ನಲ್ಲಿ ಈಗಾಗಲೇ ಸಿ ಎಂ Siddaramaiah ಪ್ರವರ್ಗ ಟೂ ಎ ಮತ್ತು ಟೂ ಟೂ ಎಗೆ ಈಗಾಗಲೇ ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ. ಅಲ್ಲಿ muslim ಅಂತ ಅವರು ಘೋಷಣೆ ಮಾಡಿಲ್ಲ ಅಲ್ಲಿ. ಆದರೆ ಟೂ ಎ ಅಲ್ಲಿ ಯಾರು ಬರ್ತಾರೆ? ಮುಸ್ಲಿಮರೇ ಬರ್ತಾರೆ ಟೂ ಎ ಮತ್ತು ಟೂ ಬಿ ಅಲ್ಲಿ. ಹಾಗಾಗಿ ಈ ಈ ಒಂದು ವಿಚಾರವನ್ನು ಸಾಕಷ್ಟು ವ್ಯಾಪಕವಾಗಿ ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಯಿತು. ಅದಾದ ಬಳಿಕ ಇದನ್ನು ಕಾನೂನು ತರಬೇಕಲ್ಲ, ಈಗ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ನಡೆದಿದೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸಮಗ್ರವಾಗಿ ಚರ್ಚೆ ಆಗಿ ಈಗ ಅದನ್ನು ಕಾನೂನು ಮಾಡಕ್ಕೆ ಹೋಗ್ತಾ ಇದ್ರೆ, ಕಾನೂನು ತಿದ್ದುಪಡಿ ತರ್ತಾ ಇದ್ರೆ, ಅದೇ ಈ ಮುಂದಿನ ವಾರ ಇದನ್ನ ವಿಧೇಯಕವನ್ನು ಮಂಡಿಸಿ ಅದನ್ನ ಪಾಸ್ ಕೂಡ ಮಾಡ್ಕೋತಾರೆ. ಅದಕ್ಕೆ ಬಿಜೆಪಿ ಎಷ್ಟರ ಮಟ್ಟಿಗೆ ವಿರೋಧವನ್ನು ವ್ಯಕ್ತಪಡಿಸುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಮೆಜಾರಿಟಿ ಇರತಕ್ಕಂಥದ್ದು ಕಾಂಗ್ರೆಸ್ ಹತ್ರ, ಹಾಗಾಗಿ ಇದನ್ನ ಸುಲಭವಾಗಿ ಪಾಸ್ ಮಾಡ್ಕೊಳ್ಳುವಂಥ ಅವಕಾಶಗಳು ಇದಾವೆ. ಆದರೆ ವಿಧಾನ ಪರಿಷತ್ತಿನಲ್ಲಿ ಒಂದಿಷ್ಟು ಮೆಜಾರಿಟಿ ಕಾಂಗ್ರೆಸ್ ಇಲ್ಲದೇ ಇರೋ ಕಾರಣಕ್ಕಾಗಿ ಅಲ್ಲೇನಾದ್ರೂ ಬಿಲ್ಗೆ ಏನಾದ್ರು ತಡೆ ಆಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡ್ಬೇಕಾಗತ್ತೆ.
ಓಕೆ
ಅದು ಬಿಜೆಪಿ ಒಗ್ಗಟ್ಟು, ಬಿಜೆಪಿ ಜೆ ಡಿ ಎಸ್ ಒಗ್ಗಟ್ಟಾದ್ರೆ ಮಾತ್ರ ಇದಕ್ಕೆ ವಿಧೇಯಕಕ್ಕೆ ತಡೆ ಆಗೋಕ್ಕೆ ಸಾಧ್ಯತೆ ಇದೆ.
ಎಸ್ ಓಕೆ ಬಸವರಾಜು, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಶ್ರುತಿ.
ಕಾಮಗಾರಿ ಕೊಡುವಂತಹ ಸಂದರ್ಭದಲ್ಲಿ ಟೆಂಡರ್ ನೀಡಲಾಗುತ್ತಲ್ಲ, ಟೆಂಡರ್ ನೀಡುವ ವಿಚಾರದಲ್ಲೂ ಕೂಡ ಮುಸ್ಲಿಮರಿಗೆ ಮೀಸಲಾತಿ ನೀಡೋದು ಪಕ್ಕಾ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಆ ಮೂಲಕ ಕಾಂಗ್ರೆಸ್ ಮತ್ತೊಂದು ಹಂತದ ಓಲೈಕೆ ರಾಜಕಾರಣದ ಮೊರೆ ಹೋದಂತ ಸಾಧ್ಯತೆಗಳು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡೋದಕ್ಕೆ ಕ್ಯಾಬಿನೆಟ್ ಸಮ್ಮತಿ ಸೂಚಿಸಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಕೆಟಿಪಿಪಿ ಕಾಯ್ದೆ ತಿದ್ದುಪಡಿಗೆ ಕ್ಯಾಬಿನೆಟ್ ಒಪ್ಪಿಗೆ ಸೂಚಿಸಿದೆ. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಅಧಿವೇಶನದಲ್ಲಿ ತಿದ್ದುಪಡಿ ಕಾಯ್ದೆ ಮಂಡನೆಯಾಗಿದೆ. ಒಂದು ಕೋಟಿ ತನಕ ಕಾಮಗಾರಿಗಳಲ್ಲಿ muslim ಮೀಸಲಾತಿ ನೀಡಲಾಗುತ್ತೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಹಿಂದುಳಿದ ವರ್ಗಗಳಿಗೆ ಮಾತ್ರ ಈ ಮೀಸಲಾತಿ ಇತ್ತು, ಈಗ ಮುಸ್ಲಿಮರು ಕೂಡ ಅದಕ್ಕೆ ಸೇರ್ಕೊಳ್ತಿದ್ದಾರೆ. ಇದೀಗ muslim ಸಮುದಾಯಕ್ಕೂ ಕೂಡ ಮೀಸಲಾತಿಯನ್ನ ವಿಸ್ತರಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅನ್ನೋದು ಬಹಳ ಸ್ಪಷ್ಟ. muslim ಮೀಸಲಾತಿಯ ಬಗ್ಗೆ ಜನವರಿಯಲ್ಲೇ ನಿಮ್ಮ republic kannada ವರದಿ ಬಿತ್ತರಿಸಿತ್ತು. ಇಂಥದ್ದೊಂದು ಪ್ರಸ್ತಾವನೆ ಸರ್ಕಾರದ ಮುಂದೆ ಇದೆ, ಅದಕ್ಕೆ ಸಮ್ಮತಿ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಇತ್ತು. ಈಗ ಸಂಪುಟದಲ್ಲೇ ಅದಕ್ಕೆ ಒಪ್ಪಿಗೆ ಸಿಕ್ಕಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಇದಕ್ಕೆ ಆರಂಭದಲ್ಲಿ ಯಾವಾಗ ಇಂಥದ್ದೊಂದು ಪ್ರಸ್ತಾವನೆ ರಾಜ್ಯ ಸರ್ಕಾರದ ಮುಂದೆ ಇದೆ ಅಂತ ಹೇಳಲಾಗ್ತಾ ಇತ್ತು, ಆಗಲೇ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗೋದಕ್ಕೆ ಶುರುವಾಗಿತ್ತು. ಮುಸ್ಲಿಮರಿಗೆ ಕಾಮಗಾರಿಯ ಟೆಂಡರ್ ವಿಚಾರದಲ್ಲೂ ಕೂಡ ಮೀಸಲಾತಿ ಕೊಡೋದಕ್ಕೆ ಹೇಗ್ ಸಾಧ್ಯ ಆಗುತ್ತೆ, ಓಲೈಕೆ ರಾಜಕಾರಣ ಮಾಡ್ತಾ ಇದ್ದೀರಾ ಅನ್ನೋದನ್ನ ಬಹುತೇಕರು ಪ್ರಶ್ನೆ ಮಾಡಿದ್ರು. ಬಟ್ ತುಷ್ಟೀಕರಣದ ರಾಜಕೀಯ, ಓಲೈಕೆ ರಾಜಕಾರಣನೋ ಎಲ್ಲವನ್ನ ಪಕ್ಕಕ್ಕಿಟ್ಟು ರಾಜ್ಯ ಸರ್ಕಾರ ಸಂಪುಟದಲ್ಲೇ ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಗೆ ಸೂಚಿಸಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ.
ಅದು ಕೂಡ ಒಂದು ಕೋಟಿ ತನಕ. ಒಂದಷ್ಟು ನಿಯಮಗಳಿದೆ. ಒಂದು ಕೋಟಿ ಮೀರಿದ ಟೆಂಡರ್ನಲ್ಲಿ ಮೀಸಲಾತಿ ಅನ್ವಯ ಆಗೋದಿಲ್ಲ ಅಂತೆ. ಒಂದು ಕೋಟಿ ತನಕ ಯಾವುದೇ ಟೆಂಡರ್ಗಳನ್ನ ನೀಡುವಾಗ್ಲೂ ಕೂಡ ಅಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡಲೇಬೇಕು ಅನ್ನುವಂಥ ಒಪ್ಪಿಗೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಬಸವರಾಜ್, ಈ ಹಿಂದೆ ಇಂಥದ್ದೊಂದು ಪ್ರಸ್ತಾವನೆ ಬಂದಿದೆ ಅಂದಾಗ್ಲೇ ಒಂದು ಹಂತದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇತ್ತು. ಈಗ ಆಲ್ರೆಡಿ ಕ್ಯಾಬಿನೆಟ್ ನಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಗೆ ನೀಡಲಾಗಿರೋದ್ರಿಂದ ಮತ್ತೊಂದು ಹಂತದ ತುಷ್ಟೀಕರಣದ ರಾಜಕಾ ರಾಜಕಾರಣಕ್ಕೆ ಕಾಂಗ್ರೆಸ್ ಮುಂದಾಯ್ತಾ ಅನ್ನೋದು ಪ್ರಶ್ನೆ.
ಖಂಡಿತ ಶ್ರುತಿ, ಈ ಒಂದು ಮುಸ್ಲಿಮರಿಗೆ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ muslim ಮೀಸಲಾತಿಯನ್ನು ನೀಡಲಾಗ್ತದೆ ಅನ್ನುವಂಥ ವಿಚಾರ ಬಂದಾಗಲೇ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಆ ಸರ್ಕಾರ, ರಾಜ್ಯ ಸರ್ಕಾರ ಕೂಡ ಆ ತರಹದ ಬೆಳವಣಿಗೆಗಳು ಆಗ್ತಿಲ್ಲ ಅನ್ನುವಂಥ ಮಾತನ್ನು ಹೇಳಿತ್ತು. ಆಗ ಉಪಚುನಾವಣೆಗಳು ನಡೀತಾ ಇತ್ತು ಮೂರು ಕ್ಷೇತ್ರಗಳದ್ದು. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಅನಿವಾರ್ಯತೆ ಇತ್ತು, ಅದನ್ನ ತೋ ನುಣುಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿತ್ತು. ಈ ಬಗ್ಗೆ republic kannada ಅಥೆಂಟಿಕ್ ಆಗಿ ಒಂದು ಸುದ್ದಿಯನ್ನು ಬಿತ್ತರಣೆ ಮಾಡಲಿತ್ತು. ಬಜೆಟ್ ಅಧಿವೇಶನದಲ್ಲಿ ಈ ಒಂದು ಬಿಲ್ಲನ್ನು ತರ್ತಾರೆ, ಬಿಲ್ಲನ್ನು ಪಾಸ್ ಮಾಡ್ಕೋತಾರೆ ಮತ್ತು ಬಜೆಟ್ನಲ್ಲಿ ಕೂಡ ಘೋಷಣೆ ಮಾಡ್ತಾರೆ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಮೀಸಲಾತಿ ಕೊಡೋದ್ರ ಬಗ್ಗೆ ಕಾಮಗಾರಿಯಲ್ಲಿ ಅನ್ನುವಂಥ ಒಂದು ಸುದ್ದಿಯನ್ನು ಜನವರಿ ಇಪ್ಪತ್ತಾರನೇ ತಾರೀಕನೇ ನಾವು ಬಿತ್ತರ ಮಾಡಿದ್ವಿ. ಈ ತರಹದ ಸುದ್ದಿ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿತ್ತು. ಈಗ ಬಜೆಟ್ ಅಧಿವೇಶನ ನಡೀತಾ ಇರೋದ್ರಿಂದ ಬಜೆಟ್ನಲ್ಲಿ ಈಗಾಗಲೇ ಸಿ ಎಂ Siddaramaiah ಪ್ರವರ್ಗ ಟೂ ಎ ಮತ್ತು ಟೂ ಟೂ ಎಗೆ ಈಗಾಗಲೇ ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ. ಅಲ್ಲಿ muslim ಅಂತ ಅವರು ಘೋಷಣೆ ಮಾಡಿಲ್ಲ ಅಲ್ಲಿ. ಆದರೆ ಟೂ ಎ ಅಲ್ಲಿ ಯಾರು ಬರ್ತಾರೆ? ಮುಸ್ಲಿಮರೇ ಬರ್ತಾರೆ ಟೂ ಎ ಮತ್ತು ಟೂ ಬಿ ಅಲ್ಲಿ. ಹಾಗಾಗಿ ಈ ಈ ಒಂದು ವಿಚಾರವನ್ನು ಸಾಕಷ್ಟು ವ್ಯಾಪಕವಾಗಿ ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಯಿತು. ಅದಾದ ಬಳಿಕ ಇದನ್ನು ಕಾನೂನು ತರಬೇಕಲ್ಲ, ಈಗ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ನಡೆದಿದೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸಮಗ್ರವಾಗಿ ಚರ್ಚೆ ಆಗಿ ಈಗ ಅದನ್ನು ಕಾನೂನು ಮಾಡಕ್ಕೆ ಹೋಗ್ತಾ ಇದ್ರೆ, ಕಾನೂನು ತಿದ್ದುಪಡಿ ತರ್ತಾ ಇದ್ರೆ, ಅದೇ ಈ ಮುಂದಿನ ವಾರ ಇದನ್ನ ವಿಧೇಯಕವನ್ನು ಮಂಡಿಸಿ ಅದನ್ನ ಪಾಸ್ ಕೂಡ ಮಾಡ್ಕೋತಾರೆ. ಅದಕ್ಕೆ ಬಿಜೆಪಿ ಎಷ್ಟರ ಮಟ್ಟಿಗೆ ವಿರೋಧವನ್ನು ವ್ಯಕ್ತಪಡಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಮೆಜಾರಿಟಿ ಇರತಕ್ಕಂಥದ್ದು ಕಾಂಗ್ರೆಸ್ ಹತ್ರ, ಹಾಗಾಗಿ ಇದನ್ನ ಸುಲಭವಾಗಿ ಪಾಸ್ ಮಾಡ್ಕೊಳ್ಳುವಂಥ ಅವಕಾಶಗಳು ಇದಾವೆ. ಆದರೆ ವಿಧಾನ ಪರಿಷತ್ತಿನಲ್ಲಿ ಒಂದಿಷ್ಟು ಮೆಜಾರಿಟಿ ಕಾಂಗ್ರೆಸ್ ಇಲ್ಲದೇ ಇರೋ ಕಾರಣಕ್ಕಾಗಿ ಅಲ್ಲೇನಾದ್ರೂ ಬಿಲ್ಗೆ ಏನಾದ್ರು ತಡೆ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ.
ಓಕೆ
ಅದು ಬಿಜೆಪಿ ಒಗ್ಗಟ್ಟು, ಬಿಜೆಪಿ ಜೆ ಡಿ ಎಸ್ ಒಗ್ಗಟ್ಟಾದ್ರೆ ಮಾತ್ರ ಇದಕ್ಕೆ ವಿಧೇಯಕಕ್ಕೆ ತಡೆ ಆಗೋಕ್ಕೆ ಸಾಧ್ಯತೆ ಇದೆ ಶ್ರುತಿ.
ಎಸ್ ಓಕೆ ಬಸವರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಕಾಮಗಾರಿ ಕೊಡುವಂತಹ ಸಂದರ್ಭದಲ್ಲಿ ಟೆಂಡರ್ ನೀಡಲಾಗುತ್ತಲ್ಲ, ಟೆಂಡರ್ ನೀಡುವ ವಿಚಾರದಲ್ಲೂ ಕೂಡ ಮುಸ್ಲಿಮರಿಗೆ ಮೀಸಲಾತಿ ನೀಡೋದು ಪಕ್ಕಾ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಆ ಮೂಲಕ ಕಾಂಗ್ರೆಸ್ ಮತ್ತೊಂದು ಹಂತದ ಓಲೈಕೆ ರಾಜಕಾರಣದ ಮೊರೆ ಹೋದಂತ ಸಾಧ್ಯತೆಗಳು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡೋದಕ್ಕೆ ಕ್ಯಾಬಿನೆಟ್ ಸಮ್ಮತಿ ಸೂಚಿಸಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಕೆಟಿಪಿಪಿ ಕಾಯ್ದೆ ತಿದ್ದುಪಡಿಗೆ ಕ್ಯಾಬಿನೆಟ್ ಒಪ್ಪಿಗೆ ಸೂಚಿಸಿದೆ. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಅಧಿವೇಶನದಲ್ಲಿ ತಿದ್ದುಪಡಿ ಕಾಯ್ದೆ ಮಂಡನೆಯಾಗಿದೆ.
ಒಂದು ಕೋಟಿ ತನಕ ಕಾಮಗಾರಿಗಳಲ್ಲಿ muslim ಮೀಸಲಾತಿ ನೀಡಲಾಗುತ್ತೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಹಿಂದುಳಿದ ವರ್ಗಗಳಿಗೆ ಮಾತ್ರ ಈ ಮೀಸಲಾತಿ ಇತ್ತು, ಈಗ ಮುಸ್ಲಿಮರು ಕೂಡ ಅದಕ್ಕೆ ಸೇರ್ಕೊಳ್ತಿದ್ದಾರೆ. ಇದೀಗ muslim ಸಮುದಾಯಕ್ಕೂ ಕೂಡ ಮೀಸಲಾತಿಯನ್ನ ವಿಸ್ತರಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅನ್ನೋದು ಬಹಳ ಸ್ಪಷ್ಟ. muslim ಮೀಸಲಾತಿಯ ಬಗ್ಗೆ ಜನವರಿಯಲ್ಲೇ ನಿಮ್ಮ republic kannada ವರದಿ ಬಿತ್ತರಿಸಿತ್ತು. ಇಂಥದ್ದೊಂದು ಪ್ರಸ್ತಾವನೆ ಸರ್ಕಾರದ ಮುಂದೆ ಇದೆ, ಅದಕ್ಕೆ ಸಮ್ಮತಿ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಇತ್ತು. ಈಗ ಸಂಪುಟದಲ್ಲೇ ಅದಕ್ಕೆ ಒಪ್ಪಿಗೆ ಸಿಕ್ಕಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಇದಕ್ಕೆ ಆರಂಭದಲ್ಲಿ ಯಾವಾಗ ಇಂಥದ್ದೊಂದು ಪ್ರಸ್ತಾವನೆ ರಾಜ್ಯ ಸರ್ಕಾರದ ಮುಂದೆ ಇದೆ ಅಂತ ಹೇಳಲಾಗ್ತಾ ಇತ್ತು, ಆಗಲೇ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗೋದಕ್ಕೆ ಶುರುವಾಗಿತ್ತು. ಮುಸ್ಲಿಮರಿಗೆ ಕಾಮಗಾರಿಯ ಟೆಂಡರ್ ವಿಚಾರದಲ್ಲೂ ಕೂಡ ಮೀಸಲಾತಿ ಕೊಡೋದಕ್ಕೆ ಹೇಗ್ ಸಾಧ್ಯ ಆಗುತ್ತೆ, ಓಲೈಕೆ ರಾಜಕಾರಣ ಮಾಡ್ತಾ ಇದ್ದೀರಾ ಅನ್ನೋದನ್ನ ಬಹುತೇಕರು ಪ್ರಶ್ನೆ ಮಾಡಿದ್ರು. ಬಟ್ ತುಷ್ಟೀಕರಣದ ರಾಜಕೀಯ, ಓಲೈಕೆ ರಾಜಕಾರಣನೋ ಎಲ್ಲವನ್ನ ಪಕ್ಕಕ್ಕಿಟ್ಟು ರಾಜ್ಯ ಸರ್ಕಾರ ಸಂಪುಟದಲ್ಲಿ ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಗೆ ಸೂಚಿಸಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅದು ಕೂಡ ಒಂದು ಕೋಟಿ ತನಕ ಒಂದಷ್ಟು ನಿಯಮಗಳಿದೆ. ಒಂದು ಕೋಟಿ ಮೀರಿದ ಟೆಂಡರ್ನಲ್ಲಿ ಮೀಸಲಾತಿ ಅನ್ವಯ ಆಗೋದಿಲ್ಲ ಅಂತೆ. ಒಂದು ಕೋಟಿ ತನಕ ಯಾವುದೇ ಟೆಂಡರ್ಗಳನ್ನ ನೀಡುವಾಗ್ಲೂ ಕೂಡ ಅಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡಲೇಬೇಕು ಅನ್ನುವಂಥ ಒಪ್ಪಿಗೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಬಸವರಾಜ್, ಈ ಹಿಂದೆ ಇಂಥದ್ದೊಂದು ಪ್ರಸ್ತಾವನೆ ಬಂದಿದೆ ಅಂದಾಗ್ಲೇ ಒಂದು ಹಂತದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇತ್ತು. ಈಗ ಆಲ್ರೆಡಿ ಕ್ಯಾಬಿನೆಟ್ ನಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಗೆ ನೀಡಲಾಗಿರೋದ್ರಿಂದ ಮತ್ತೊಂದು ಹಂತದ ತುಷ್ಟೀಕರಣದ ರಾಜಕಾ ರಾಜಕಾರಣಕ್ಕೆ ಕಾಂಗ್ರೆಸ್ ಮುಂದಾಯ್ತಾ ಅನ್ನೋದು ಪ್ರಶ್ನೆ.
ಆ, ಖಂಡಿತ ಶ್ರುತಿ, ಈ ಒಂದು ಆ, ಮುಸ್ಲಿಮರಿಗೆ ಆ, ಕಾ- ಕ- ಕಲ್- ಕೆಲ್- ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ muslim ಮೀಸಲಾತಿಯನ್ನು ನೀಡಲಾಗ್ತದೆ ಅನ್ನುವಂಥ ವಿಚಾರ ಬಂದಾಗಲೇ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಆ ಸರ್ಕಾರ, ರಾಜ್ಯ ಸರ್ಕಾರ ಕೂಡ ಆ ತರಹದ ಬೆಳವಣಿಗೆಗಳು ಆಗ್ತಿಲ್ಲ ಅನ್ನುವಂಥ ಮಾತನ್ನು ಹೇಳಿತ್ತು. ಆಗ ಉಪಚುನಾವಣೆಗಳು ನಡೀತಾ ಇತ್ತು ಮೂರು ಕ್ಷೇತ್ರಗಳದ್ದು. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಅನಿವಾರ್ಯತೆ ಇತ್ತು, ಅದನ್ನ ತೋ ನುಣುಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿತ್ತು. ಈ ಬಗ್ಗೆ republic kannada ಅಥೆಂಟಿಕ್ ಆಗಿ ಒಂದು ಸುದ್ದಿಯನ್ನು ಬಿತ್ತರಣೆ ಮಾಡಲಿತ್ತು. ಬಜೆಟ್ ಅಧಿವೇಶನದಲ್ಲಿ ಈ ಒಂದು ಬಿಲ್ಲನ್ನು ತರ್ತಾರೆ, ಬಿಲ್ಲನ್ನು ಪಾಸ್ ಮಾಡ್ಕೋತಾರೆ ಮತ್ತು ಬಜೆಟ್ನಲ್ಲಿ ಕೂಡ ಘೋಷಣೆ ಮಾಡ್ತಾರೆ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಮೀಸಲಾತಿ ಕೊಡೋದ್ರ ಬಗ್ಗೆ ಕಾಮಗಾರಿಯಲ್ಲಿ ಅನ್ನುವಂಥ ಒಂದು ಸುದ್ದಿಯನ್ನು ಜನವರಿ ಇಪ್ಪತ್ತಾರನೇ ತಾರೀಕನೇ ನಾವು ಬಿತ್ತರ ಮಾಡಿದ್ವಿ. ಈ ತರಹದ ಸುದ್ದಿ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿತ್ತು. ಈಗ ಬಜೆಟ್ ಅಧಿವೇಶನ ನಡೀತಾ ಇರೋದ್ರಿಂದ ಬಜೆಟ್ನಲ್ಲಿ ಈಗಾಗಲೇ ಸಿ ಎಂ Siddaramaiah ಪ್ರವರ್ಗ ಟೂ ಎ ಮತ್ತು ಟೂ ಟೂ ಎಗೆ ಈಗಾಗಲೇ ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ. ಅಲ್ಲಿ muslim ಅಂತ ಅವರು ಘೋಷಣೆ ಮಾಡಿಲ್ಲ ಅಲ್ಲಿ. ಆದರೆ ಟೂ ಎ ಅಲ್ಲಿ ಯಾರು ಬರ್ತಾರೆ? ಮುಸ್ಲಿಮರೇ ಬರ್ತಾರೆ ಟೂ ಎ ಮತ್ತು ಟೂ ಬಿ ಅಲ್ಲಿ. ಹಾಗಾಗಿ ಈ ಈ ಒಂದು ವಿಚಾರವನ್ನು ಸಾಕಷ್ಟು ವ್ಯಾಪಕವಾಗಿ ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಯಿತು. ಅದಾದ ಬಳಿಕ ಇದನ್ನ ಕಾನೂನು ತರಬೇಕಲ್ಲ, ಈಗ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ನಡೆದಿದೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸಮಗ್ರವಾಗಿ ಚರ್ಚೆ ಆಗಿ ಈಗ ಅದನ್ನ ಕಾನೂನು ಮಾಡಕ್ ಹೋಗ್ತಾ ಇದ್ರೆ, ಕಾನೂನು ತಿದ್ದುಪಡಿ ತರ್ತಾ ಇದ್ರೆ, ಅದೇ ಈ ಮುಂದಿನ ವಾರ ಇದನ್ನ ವಿಧೇಯಕವನ್ನ ಮಂಡಿಸಿ ಅದನ್ನ ಪಾಸ್ ಕೂಡ ಮಾಡ್ಕೋತಾರೆ. ಅದಕ್ಕೆ ಬಿಜೆಪಿ ಎಷ್ಟರ ಮಟ್ಟಿಗೆ ವಿರೋಧವನ್ನು ವ್ಯಕ್ತಪಡಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಮೆಜಾರಿಟಿ ಇರತಕ್ಕಂಥದ್ದು ಕಾಂಗ್ರೆಸ್ ಹತ್ರ, ಹಾಗಾಗಿ ಇದನ್ನ ಸುಲಭವಾಗಿ ಪಾಸ್ ಮಾಡ್ಕೊಳ್ಳುವಂತ ಅವಕಾಶಗಳು ಇದಾವೆ. ಆದ್ರೆ ವಿಧಾನ ಪರಿಷತ್ತಿನಲ್ಲಿ ಒಂದಿಷ್ಟು ಮೆಜಾರಿಟಿ ಕಾಂಗ್ರೆಸ್ ಇಲ್ಲದೆ ಇರೋ ಕಾರಣಕ್ಕಾಗಿ ಅಲ್ಲೇನಾದ್ರೂ ಬಿಲ್ಗೆ ಏನಾದ್ರು ತಡೆ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ.
Okay
ಅದು ಬಿಜೆಪಿ ಒಗ್ಗಟ್ಟು, ಬಿಜೆಪಿ ಜೆ ಡಿ ಎಸ್ ಒಗ್ಗಟ್ಟಾದ್ರೆ ಮಾತ್ರ ಇದಕ್ಕೆ ವಿಧೇಯಕಕ್ಕೆ ತಡೆ ಆಗಕ್ಕೆ ಸಾಧ್ಯತೆ ಇದೆ.
yes ಓಕೆ ಬಸವರಾಜು, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಶ್ರುತಿ.